om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಇಂದಿನ ಮಧುರ ಸಂದೇಶ: ಮಕ್ಕಳೇ, ನಿಮ್ಮ ವಿದ್ಯೆಯ ಪೂರ್ಣ ಆಧಾರ ಯೋಗದಲ್ಲಿದೆ. ಯೋಗದಿಂದಲೇ ಆತ್ಮ ಪವಿತ್ರವಾಗುತ್ತದೆ, ವಿಕರ್ಮಗಳು ವಿನಾಶವಾಗುತ್ತವೆ. ಪ್ರಶ್ನೆ: ಕೆಲವು ಮಕ್ಕಳು ತಂದೆಯವರಾಗಿಯೂ ಸಹ ಕೈ ಬಿಟ್ಟು ಬಿಡುತ್ತಾರೆ, ಕಾರಣವೇನು? ಉತ್ತರ: ತಂದೆಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದೆ, ನಿಶ್ಚಯ ಬುದ್ಧಿಯಾಗದೆ ಇರುವುದರಿಂದ 8-10 ವರ್ಷಗಳಾದರೂ ಕೈ ಬಿಟ್ಟು ಬಿಡುತ್ತಾರೆ. ವಿಕಾರಿ ದೃಷ್ಟಿಯಿಂದ ಮಾಯೆಯ ಗ್ರಹಚಾರ ಹಿಡಿದು ಸ್ಥಿತಿಯಲ್ಲಿ ಏರಿಳಿತ ಉಂಟು ಮಾಡುತ್ತದೆ. ಮೂಲ ಅರ್ಥ: ನಾವು ಎಲ್ಲರೂ ಆತ್ಮರು ಬೇಹದ್ದಿನ ತಂದೆಯ ಮಕ್ಕಳು. ಆತ್ಮದ ಮನೆ ಶಾಂತಿಧಾಮ. ಇಲ್ಲಿ ನಾವು ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ. ಮೂಲ ವಿದ್ಯೆ ಜ್ಞಾನ, ಮುಖ್ಯ ಯಾತ್ರೆ ಯೋಗ ಅಂದರೆ ನೆನಪಿನ ಯಾತ್ರೆ. ಜ್ಞಾನ ಬಾಯಿಂದ ಹೇಳ್ಬೋದು, ಆದರೆ ನೆನಪು ಗುಪ್ತವಾಗಿದೆ. ಇದು ಅಜಪಾಜಪ. ನೆನಪಿನಿಂದ ಆತ್ಮ ಪವಿತ್ರವಾಗುತ್ತದೆ. ಮುಕ್ತಿಧಾಮ, ಶಾಂತಿಧಾಮ, ಸುಖಧಾಮವನ್ನು ತಲುಪುತ್ತದೆ. ಕಾಮವೇ ಮಹಾಶತ್ರು. ಇದನ್ನು ಗೆಲ್ಲುವುದೇ ನಿಜವಾದ ರಕ್ಷಾಬಂಧನ. ಆತ್ಮಿಕ ಬುದ್ಧಿಗೆ ನೀಡಿದ ಬೆಳಕು. ಪರಮಾತ್ಮನನ್ನು ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ. ಆತ್ಮ ಪರಮಾತ್ಮ ಇಬ್ಬರು ಚಿಕ್ಕ ಬಿಂದುವರು. ಬಾಪ್ದಾದಾರವರ ಮೂಲಕ ಶಿವ ತಂದೆ ಜ್ಞಾನ ನೀಡುತ್ತಿದ್ದಾರೆ. ಆಸ್ತಿಕ ನಾಸ್ತಿಕರ ಭೇದ. ಮೊದಲು ನಾವು ನಾಸ್ತಿಕರಾಗಿದ್ದೆವು, ಈಗ ಜ್ಞಾನದಿಂದ ಆಸ್ತಿಕರಾಗಿದ್ದೇವೆ. ಸಂಗಮ ಯುಗವೇ ಪುರುಷೋತ್ತಮ ಯುಗ. ಇಲ್ಲಿ ದೇವತೆಗಳಾಗಲು ಯೋಗ್ಯತೆ ಪಡೆಯುತ್ತೇವೆ. ಸೃಷ್ಟಿ ಚಕ್ರದ ಜ್ಞಾನ, ಸ್ವದರ್ಶನ ಚಕ್ರ. ಧಾರಣೆಗಾಗಿ ಮುಖ್ಯ ಸಾರ. ಪುರುಷೋತ್ತಮ ಯುಗದಲ್ಲಿ ದೇವಿ ದೇವತೆಗಳಾಗಲು ವಿದ್ಯೆ ಓದಿ ಪುರುಷಾರ್ಥದಲ್ಲಿ ಹೃದಯಘಾತವಾಗಬಾರದು. ಪ್ರತಿಯೊಬ್ಬರ ಪಾತ್ರ ಮತ್ತು ಸ್ಥಾನ ಬೇರೆ. ಈ ಜ್ಞಾನವನ್ನು ಬುದ್ಧಿಯಲ್ಲಿ ಇರಿಸಿಕೊಂಡು ಸ್ವದರ್ಶನ ಚಕ್ರಧಾರಿಗಳಾಗಬೇಕು. ವರದಾನ: ತಂದೆಯ ಎಲ್ಲ ಶ್ರೀಮತವನ್ನು ಪಾಲನೆ ಮಾಡುವಂತಹ ಸತ್ಯ ಸ್ನೇಹಿ ಪ್ರಿಯತಮೇ ಭವ. ಯಾರು ಸದಾ ತಂದೆಯ ಸ್ನೇಹದಲ್ಲಿ ಲವಲೀನರಾಗಿರುತ್ತಾರೋ ಅವರಿಗೆ ಎಲ್ಲ ಮಾತು ಪ್ರಿಯವಾಗಿರುತ್ತದೆ. ಬ್ರಾಹ್ಮಣ ಜನ್ಮದ ಅಡಿಪಾಯವೇ ಸ್ನೇಹ. ಸ್ನೇಹದಿಂದ ದೊಡ್ಡ ಮಾತುಗಳು ಸಹ ಸುಲಭವಾಗುತ್ತವೆ. ಸ್ಲೋಗನ್: ಯಾವುದೇ ಮಾತಿನ ಬಗ್ಗೆ ಚಿಂತೆ ಮಾಡುವುದು ಇದು ಸಹ ಫೇಲ್ನ ನಿಶಾನಿಯಾಗಿದೆ. ಅವ್ಯಕ್ತ ಸೂಚನೆ: ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ.
ಸದಾ ಸಾರಥಿ ಮತ್ತು ಸಾಕ್ಷಿ ಎಂಬ ಸ್ಮೃತಿಯಲ್ಲಿ ಇರಿ. ಆತ್ಮ ಸಾರಥಿಯಾಗಿದ್ದರೆ ಎಲ್ಲ ಕರ್ಮೇಂದ್ರಿಯಗಳು ನಿಯಂತ್ರಣದಲ್ಲಿರುತ್ತವೆ. Om shanti.